ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಸ್ನ್ಯಾಕ್ ಇದು. ಇದು ನಾವು ಇಡ್ಲಿ ಪಾತ್ರದಲ್ಲಿಟ್ಟು ಬೇಯಿಸ್ಕೊಳ್ಳುವಂಥ ಒಂದು ಸ್ನ್ಯಾಕ್. ತುಂಬಾ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟು ಬರುವಾಗ ಏನಾದರೂ ಸ್ನ್ಯಾಕ್ಸಲ್ಲಿದ್ದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ಒಂದು ಬೌಲ್ಗೆ ನಾನು ಮುಕ್ಕಾಲು ಕಪ್ಪು ಬಿಸಿ ಹಾಲನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಹಾಲು, ಮುಕ್ಕಾಲು ಕಪ್ಪು ಹಾಲು. ಅದಕ್ಕೆ ಒಂದೂವರೆ ಟೀ ಸ್ಪೂನು ಈಸ್ಟ್ ಹಾಕ್ತಾ ಇದ್ದೀನಿ. ಸಣ್ಣ ಸ್ಪೂನಲ್ಲಿ ಒಂದೂವರೆ ಸ್ಪೂನು ಈಸ್ಟ್, ಆಮೇಲೆ ಒಂದು ಸ್ಪೂನು ಸಕ್ಕರೆ, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಸಕ್ಕರೆ ಹಾಕಿ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ, ಹತ್ತು ಅಥವಾ ಒಂದು ಹದಿನೈದು ನಿಮಿಷ ಇದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ನೋಡಿ, ಇದು ಹಾಲಿನ ಬದಲಿಗೆ ಬೇಕಾದರೆ ನೀರು ಕೂಡ ತಗೋಬೋದು. ಮುಕ್ಕಾಲು ಕಪ್ಪು ನೀರು ತಗೊಂಡ್ರಾಯ್ತು. ಹಾಲಲ್ಲಿ ಮಾಡುವಾಗ ಇನ್ನೂ ಸ್ವಲ್ಪ ರುಚಿ ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವುದ್ರಲ್ಲಿ ಯಾವುದು ಬೇಕೋ ಅದು ತಗೊಳ್ಳಿ ನೀವು. ನೋಡಿ, ಹತ್ತು ಹದಿನೈದು ನಿಮಿಷದ ನಂತರ ಇದಕ್ಕೆ ನೋಡಿ ಒಂದು ಜರಡಿಗೆ ಎರಡು ಕಪ್ಪು ಮೈದಾ, ಇದಕ್ಕೆ ಎರಡು ಕಪ್ಪು ಮೈದಾ ಬೇಕಾಗುತ್ತೆ. ಅದು ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ಪು ಹಾಕಿದ್ದೇನೆ. ಅದು ಈ ಥರ ಸೋಸ್ಕೊಂಡೇ ಹಾಕೊಳ್ಳಿ, ಜರಡಿಗೆ ಹಾಕಿ ಚೆನ್ನಾಗಿ ಸೋಸ್ಕೊಳ್ಳಿ ಒಂದು ಸಲ. ಯಾಕಂದರೆ ಬೇಗನೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ಇದರಲ್ಲಿ ಏನಾದರೂ ಗಂಟು ಗಂಟಲ್ಲಿದ್ದರೆ ಅದು ಹೋಗ್ಲಿಕ್ಕೋಸ್ಕರ, ಅದಕ್ಕೋಸ್ಕರ ಈ ಥರ ಸೋಸ್ಕೊಂಡೇ ಹಾಕೊಳ್ಳಿ. ನೋಡಿ, ಮೈದಾ ಹಾಕಿದ್ದೇನೆ. ಇನ್ನು ಇದಕ್ಕೆ ನಾವು ಒಂದೂವರೆ ಟೇಬಲ್ ಸ್ಪೂನು ಸಕ್ಕರೆ, ದೊಡ್ಡ ಸ್ಪೂನಲ್ಲಿ ಒಂದೂವರೆ ಸ್ಪೂನು ಸಕ್ಕರೆ ಹಾಕಬೇಕು. ಸಕ್ಕರೆ ಇದಕ್ಕಿಂತ ಕಮ್ಮಿ ಬೇಕಾದರೆ ಕಮ್ಮಿನೂ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು, ನೋಡ್ಕೊಳ್ಳಿ. ಆಮೇಲೆ ನೋಡಿ, ಎರಡು ಮೊಟ್ಟೆ ಹಾಕ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಒಂದು ಕಾಲು ಕಪ್ಪಿನಷ್ಟು ಆಯಿಲ್ ಬೇಕು. ಆಯಿಲ್ ಒಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಹಾಕಿದ್ದೇನೆ. ಕಾಲು ಕಪ್ ಆಯಿಲ್ ಅಂದರೆ ನಾವು ವೆಜಿಟೇಬಲ್ ಆಯಿಲ್ ಯಾವುದಾದ್ರೂ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ತೆಂಗಿನ ಎಣ್ಣೆ ಆ ಥರ ಎಲ್ಲ ಬೇಡ. ಆಮೇಲೆ ನೋಡಿ, ಮುಕ್ಕಾಲು ಕಪ್ಪು ಬಿಸಿ ನೀರನ್ನು ತಗೊಂಡಿದ್ದೇನೆ. ನೀರು ಹಾಕುವಾಗ ನಾವು ಒಂದೇ ಸಲ ಹಾಕಬಾರ್ದು, ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನಾನು ತೋರಿಸ್ತೀನಿ ಎಷ್ಟು ನೀರು ಬೇಕಾಗುತ್ತೆ ಅಂತ ಹೇಳ್ತೀನಿ. ಈ ಥರ ಚೆನ್ನಾಗಿ ಒಂದು ಸ್ಪೂನಲ್ಲಿ ಫೋರ್ಕಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳಿ. ನೋಡಿ, ನಾವು ಮುಕ್ಕಾಲು ಕಪ್ಪು ನೀರು ತಗೊಂಡಿದ್ದೇವೆ. ಅದರಲ್ಲಿ ಇಷ್ಟು ನೀರು ಎಕ್ಸ್ಟ್ರಾ ಬಂದಿದೆ, ಇಷ್ಟು ಸಾಕು. ನೋಡಿದ್ರಲ್ಲ, ನಿಮ್ಗೆ ಕಾಣುತ್ತಲ್ಲ ಎಷ್ಟು ನೀರು ಎಕ್ಸ್ಟ್ರಾ ಬಂದಿದೆ ಅಂತ, ಅಷ್ಟೇ ಸಾಕು. ಇನ್ನು ನೀರು ಹಾಕೋದು ಬೇಡ. ಬ್ಯಾಟ್ರು ನೋಡಿ ಯಾವ ಥರ ಇದೆ ಅಂತ, ಈ ಒಂದು ಥಿಕ್ನೆಸ್ಸಲ್ಲಿ ಇದೆ. ಇಷ್ಟು, ಇದಕ್ಕಿಂತ ಜಾಸ್ತಿ ಲೂಸ್ ಆಗೋದು ಬೇಡ, ಇದಕ್ಕಿಂತ ಜಾಸ್ತಿ ಗಟ್ಟಿನೂ ಬೇಡ. ಈ ಒಂದು ಹದದಲ್ಲಿ ಸಾಕು. ಇನ್ನು ಇದು ನಾವು ಮುಚ್ಚಳ ಹಾಕಿಬಿಟ್ಟು ಒಂದು ಗಂಟೆ ಇದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಕೆಲವು ಟೈಮಲ್ಲಿ ನಮಗೆ ಚಳಿ ಇರುವ ಟೈಮಲ್ಲಿ ಅಥವಾ ಚಳಿ ಕೋಲ್ಡ್ ಇರುವ ಜಾಗದಲ್ಲೆಲ್ಲ ನಮಗೆ ಉಬ್ಬಿ ಬರಲಿಕ್ಕೆ ಒಂದು ಗಂಟೆಗಿಂತ ಸ್ವಲ್ಪ ಟೈಮ್ ಜಾಸ್ತಿ ತಗೋಬೋದು, ಒಂದೂವರೆ ಗಂಟೆ ಈ ಥರ ಎಲ್ಲ ತಗೋಬೋದು, ನೋಡ್ಕೊಳ್ಳಿ. ನಾನಿವಾಗ ಒಂದು ಗಂಟೆ ಇಟ್ಟಿದ್ದೇನೆ. ಒಂದು ಗಂಟೆಯಲ್ಲಿ ಚೆನ್ನಾಗಿ ಉಬ್ಬಿ ಬಂದಿದೆ, ಇಷ್ಟು ಸಾಕು. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇನ್ನು ನಾವು ಇದು ನಾನಿವಾಗ ಕೇಕ್ ಟಿನ್ನಲ್ಲಿ ಹಾಕಿದ್ದು ಸ್ಟೀಮ್ ಮಾಡ್ತೀನಿ. ನಿಮಗೆ ಕೇಕ್ ಟಿನ್ ಥರ ಯಾವುದಾದ್ರೂ ಅಗಲ ಪಾತ್ರದಲ್ಲಿ, ಯಾವ ಪಾತ್ರ ಕೂಡ ಆಗ್ಬೋದು, ಅಗಲ ಪಾತ್ರದಲ್ಲಿ ಇರುತ್ತಲ್ಲ ಅದಕ್ಕೆ ಹಾಕಿ ಇದು ಸ್ಟೀಮ್ ಮಾಡಿದ್ರಾಯಿತು. ನೋಡಿ, ಈ ಒಂದು ನಾನಿವಾಗ ಸೆವೆನ್ ಇಂಚ್ ಟಿನ್ನೆ ತಗೊಂಡಿದ್ದೇನೆ. ಅದಕ್ಕೆ ಅದರ ಅಡಿ ಭಾಗದಲ್ಲಿ ಕೆಳಗಡೆ ಆಯಿಲ್ ಹಚ್ಕೊಳ್ಳಿ. ಯಾವ ಪಾತ್ರೆ ತಗೊಳ್ತೀರ ಅದಕ್ಕೆ ನೀವು ಆಯಿಲ್ ಹಚ್ಕೊಳ್ಳಿ. ಬಟ್ರ್ ಪೇಪರ್ ಇದ್ದರೆ ಬಟ್ರ್ ಪೇಪರ್ ಹಾಕೊಳ್ಳಿ. ನಾನಿವಾಗ ಆಯಿಲ್ ಹಚ್ಬಿಟ್ಟು ಒಂದು ಬಟ್ರ್ ಪೇಪರ್ ಹಾಕಿದ್ದೇನೆ. ಸೆವೆನ್ ಇಂಚ್ ಟಿನ್ ಇದು, ಅದಕ್ಕೆ ಹಾಕ್ತಾ ಇದ್ದೀನಿ.
ನೋಡಿ, ಈ ಥರ ಲೆವೆಲ್ ಮಾಡ್ಕೊಡಿ ಬ್ಯಾಟ್ರನ್ನು. ಆಮೇಲೆ ಚೆನ್ನಾಗಿದು ಟ್ಯಾಪ್ ಮಾಡ್ಕೋಬೇಕು. ನಾವು ಕೇಕ್ ಬ್ಯಾಟ್ರೆಲ್ಲ ಮಾಡ್ತೀವಲ್ಲ, ಟ್ಯಾಪ್ ಮಾಡ್ತೀವಲ್ಲ, ಅದೇ ಥರ ಈ ಥರ ಟ್ಯಾಪ್ ಮಾಡಿಕೊಂಡು ಮುಚ್ಚಳ ಹಾಕಿಬಿಟ್ಟು ಮತ್ತೆ ಒಂದು ಹತ್ತು ನಿಮಿಷ ದುರಸ್ತಿ ಮಾಡಲಿಕ್ಕೆ ಇಡ್ತೇನೆ. ಹತ್ತೇ ನಿಮಿಷ ಸಾಕು, ಜಾಸ್ತಿ ಬೇಡ. ಹತ್ತು ನಿಮಿಷದ ನಂತರ ನಮ್ಮ ಕೈಯಲ್ಲಿ ಏನಾದರೂ ಇದು ಡ್ರೈ ಫ್ರೂಟ್ಸ್ ಆ ಥರ ಎಲ್ಲ ಇದ್ದರೆ ಇದರ ಮೇಲ್ಗಡೆ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ನಾನಿವಾಗ ನೋಡಿ ಇದು ಬಾದಾಮಿ ಇಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಇದು ಟೂಟಿ ಫ್ರೂಟಿ ಮತ್ತು ಸ್ವಲ್ಪ ದ್ರಾಕ್ಷಿ ಅದೆಲ್ಲ ಹಾಕ್ತಾ ಇದ್ದೀನಿ. ಬೇಕಾದರೆ ನಿಮಗೆ ಬ್ಯಾಟ್ರಲ್ಲೇ ಇದು ಮಿಕ್ಸ್ ಮಾಡ್ಕೋಬೋದು. ಟೂಟಿ ಫ್ರೂಟಿ ಮತ್ತು ದ್ರಾಕ್ಷಿ ಎಲ್ಲ ನಿಮಗೆ ಬ್ಯಾಟ್ರಲ್ಲೇ ಮಿಕ್ಸ್ ಮಾಡ್ಕೋಬೋದು. ನಾನಿವಾಗ ಬ್ಯಾಟ್ರಲ್ಲೇ ಮಿಕ್ಸ್ ಮಾಡಿಲ್ಲ, ಮೇಲ್ಗಡೆ ಇಡ್ತಾ ಇದ್ದೀನಿ. ನೋಡಿ, ಈ ಥರ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇನ್ನು ನಾವಿದು ಸ್ಟೀಮರಲ್ಲಿ ಹಾಕಿ ನಾವು ನಾರ್ಮಲಾಗಿ ಇಡ್ಲಿ ಎಲ್ಲ ಬೇಯಿಸ್ತೀವಲ್ಲ ಅದೇ ಥರ ಬೇಯಿಸಿದ್ರೆ ಆಯಿತು ಇಡ್ಲಿ ಪಾತ್ರದಲ್ಲೇ. ನೋಡಿ, ಇಡ್ಲಿ ಪಾತ್ರದಲ್ಲಿ ನೀರಿಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಇನ್ನು ಇದರಲ್ಲಿ ಇಟ್ಟು ನಾವು ಬೇಯಿಸಿದ್ರೆ ಆಯಿತು. ಮೂವತ್ತು ನಿಮಿಷ ಮೂವತ್ತೈದು ನಿಮಿಷ ಎಲ್ಲ ಬೇಕಾಗ್ಬೋದು. ಮೂವತ್ತೈದು ನಿಮಿಷ ಬೇಕಾಗುತ್ತೆ ಇದು ಬೇಯಲಿಕ್ಕೆ. ನೋಡ್ಕೊಳ್ಳಿ, ಇನ್ನು ಸ್ವಲ್ಪ ಕೆಲವರ ಟೈಮಲ್ಲಿ ಆಚೆ ಈಚೆ ಆಗ್ಬೋದು, ಒಂದು ಐದು ನಿಮಿಷ ಹತ್ತು ನಿಮಿಷ ಎಲ್ಲ ಆಚೆ ಈಚೆ ಆಗ್ಬೋದು, ನೋಡ್ಕೊಳ್ಳಿ. ಮೂವತ್ತೈದು ನಿಮಿಷದಲ್ಲೇ ಚೆನ್ನಾಗಿದು ಬೇಯುತ್ತೆ. ನೋಡಿ, ಟೈಮ್ ಆಗ್ತಾ ಬಂತು, ಓಪನ್ ಮಾಡ್ತಾ ಇದ್ದೀನಿ. ಮೂವತ್ತೈದು ನಿಮಿಷ ಆಗಿದೆ. ನೋಡಿ, ಇದು ಬೆಂದಿದೆ. ಇವಾಗ ಬೇಕಾದರೆ ಒಂದು ಸ್ಟಿಕ್ ಹಾಕಿ ನೋಡ್ಕೊಳ್ಳಿ. ಸ್ವಲ್ಪ ತಣ್ಣಗಾಗಲಿ, ಇದು ಸ್ವಲ್ಪ ಬಿಸಿ ಉಂಟು, ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ರಾಯ್ತು. ನೋಡಿ, ತಣ್ಣಗಾಗಿದೆ. ಆಮೇಲೆ ನೋಡಿ, ಈ ಥರ ಕೈಯಲ್ಲೇ ಬಿಡಿಸುವಾಗ ಅದು ಬೇಗನೆ ಬರುತ್ತೆ. ಕೈಯಲ್ಲಿ ಈ ಥರ ನಾವು ಆಯಿಲೆಲ್ಲ ಹಚ್ಚಿಬಿಟ್ಟು ಮಾಡಿದ್ದಲ್ಲ, ಅದು ಅಂಟಿಕೊಳ್ಳೋದು ಆ ಥರ ಏನೂ ಇಲ್ಲ, ಅಂಟಿಕೊಳ್ಳಲ್ಲ. ಇಲ್ಲಾಂದರೆ ಒಂದು ಚಾಕುವಿನಲ್ಲೇ ಬಿಡಿಸಿದ್ರೆ ಆಯಿತು. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಇದರ ಕೆಳಗಡೆ ಇರುವ ಇದು ಬಟರ್ ಪೇಪರ್ ರಿಮೂವ್ ಮಾಡ್ತೀನಿ. ನೋಡಿ, ರಿಮೂವ್ ಮಾಡಿದ್ದೇನೆ. ನೋಡಿ, ಇಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇನ್ನು ಇದು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೀವು ಫಸ್ಟ್ ಟೈಮ್ ಮಾಡೋದಾದರೂ ಕರೆಕ್ಟಾಗಿ ಬರುತ್ತೆ, ಇದು ಪರ್ಫೆಕ್ಟಾಗಿ ಬರುತ್ತೆ, ಫ್ಲಾಪ್ ಆಗಲ್ಲ ಇದು. ಮತ್ತು ಇದು ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಕಟ್ ಮಾಡುವಾಗಲೇ ನಿಮಗೆ ಗೊತ್ತಾಗ್ಬೋದು. ಇದು ಬೇಯಲ್ಲ, ಆ ಥರ ಏನೂ ಆಗಲ್ಲ, ಚೆನ್ನಾಗಿಯೇ ಬರುತ್ತೆ. ಮತ್ತು ಇದು ಕೇಕ್ ಥರ ಅಲ್ಲ, ನಾವು ಕೇಕೆಲ್ಲ ತಿನ್ನುವ ಆ ರುಚಿ ಅಲ್ಲ, ಇದು ಬ್ರೆಡ್ ಥರ ಇರುತ್ತೆ. ನಾವು ಇದು ಸ್ಟೀಮ್ ಮಾಡೋ ಬ್ರೆಡ್ ಇದು. ನಾವು ಕೇಕ್ ಬ್ರೆಡ್ ಎಲ್ಲ ತಿಂತೀವಲ್ಲ ಅದೇ ರುಚಿ ಇದು. ನಾವು ಅದೇ ಥರ ಬ್ರೆಡ್ ಥರನೇ ಟೀ ಜೊತೆ ಆಮೇಲೆ ಹಾಲಿನ ಜೊತೆ ಎಲ್ಲ ಡಿಪ್ ಮಾಡಿ ತಿನ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿರುತ್ತೆ. ನೋಡಿದ್ರಲ್ಲ, ನೀವು ಮಾಡಿ ನೋಡಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.